Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವೀಡಿಯೋದಲ್ಲಿ ಮೀಶೋಯಿಂದ ಕೆಲವೊಂದು ಹೋಮ್ ಡೆಕೋರೇಷನ್ ಆಗಿರಬಹುದು, ಮನೆ ಪ್ರಾಡಕ್ಟ್ಸ್ಗಳಿಗೆ ಅಂದರೆ ಡೆಕೋರೇಷನ್ ನಾವು ಏನೇನು ಇಡ್ತೀವಿ ಆ ಒಂದು ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ತರಿಸಿದ್ದೆ. ಅದ್ರ ಬಗ್ಗೆ ವೀಡಿಯೋ ಮಾಡೋಣ ಅಂತ ಹೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಲಿಂಕ್ಗಳನ್ನ ಕೊಟ್ಟಿದ್ದೀನಿ, ಬೇಕಾದರೆ ಬೈ ಮಾಡ್ಬೋದು. ಅದರದ್ದು ಆನೆಸ್ಟ್ ರಿವ್ಯೂ ಹೇಗಿರುತ್ತೆ ಅಂತ ಹೇಳಿ ಇವತ್ತಿನ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ವೀಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಕೊನೆಯವರೆಗೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ವೀಡಿಯೋ ನೋಡಿ. ಫಸ್ಟ್ ಐಟಮ್ ಏನಪ್ಪ ಅಂತ ಹೇಳಿದರೆ, ನಾನು ಈ ಥರ ಒಂದು ಪ್ಲ್ಯಾಂಟ್ನ ತರಿಸಿದ್ದೆ. ಇನ್ನೂರು ರೂಪಾಯಿ ಒಳಗಡೆನೆ ನಾನು ಮೆನ್ಷನ್ ಮಾಡ್ತೀನಿ, ಪಕ್ಕದಲ್ಲಿ ಫೋಟೋ ಹಾಕ್ತೀನಿ, ಲಿಂಕ್ ಸಮೇತ ಹಾಕ್ತೀನಿ, ಬೇಕಾದರೆ ಬೈ ಮಾಡ್ಬೋದು. ಬಟ್ ಇದು ರಿವ್ಯೂ ಕೊಟ್ಟಿರೋರಾಗಿರ್ಬೋದು ಅಥವಾ ಅದರಲ್ಲಿ ಪಿಕ್ ತೋರಿಸೋದಾಗಿರ್ಬೋದು, ತುಂಬ ದೊಡ್ಡದಾಗಿ ತೋರಿಸಿದ್ದಾರೆ. ಟೂ ಹಂಡ್ರೆಡಿಗೇನು ಅಷ್ಟೊಂದು ಕೊಡಬೇಕು ಅನ್ನೋದು ಏನಿಲ್ಲ, ಬಟ್ ತುಂಬ ಚಿಕ್ಕದಾಯಿತು. ನಾನಿಲ್ಲಿ ಡೆಕೋರೇಷನ್ಗೆ ಇಟ್ಟಿದ್ದೀನಿ, ನೋಡ್ಕೋಬೋದು. ಏಯ್ಟ್ ಪೀಸಸ್ ಬಂದಿದೆ. ಅಂದರೆ ಚಿಕ್ಕದಾಗಿ ನಾವೇನಾನ ಡೆಕೋರೇಷನಿಗೆ ಬೇಕು ಅಂದರೆ ಆರಾಮಾಗಿ ಇದನ್ನ ಬೈ ಮಾಡ್ಬೋದು. ಟೂ ಹಂಡ್ರೆಡ್ ರುಪೀಸ್ ಒಳಗಡೆನೆ. ಕ್ವಾಲಿಟಿ ಏನು ಅಂತ ಹೇಳ್ಕೊಳ್ಳೋ ಅಂಥಂಗೆ ಏನಿಲ್ಲ, but not bad. Two hundred ರುಪೀಸಿಗೆ ಪರವಾಗಿಲ್ಲ, ಕೊಡಬಹುದು. ಏಯ್ಟ್ ಪೀಸ್ ಕೊಟ್ಟಿದ್ದಾರೆ, ಕೊಡ್ಬೋದು. ಆಲ್ರೆಡಿ ನನ್ನ ಮಗಳೆಲ್ಲ ಆಲ್ರೆಡಿ ಕಿತ್ತಾಕಿದ್ದಾಳೆ ನೋಡಿ. ಪೀಸ್ ಪೀಸ್ ಎಲ್ಲ ಪೀಸ್ ಪೀಸ್ ಈ ಥರ ಇದೆ. ಆರಾಮಾಗಿ ಬೈ ಮಾಡ್ಬೋದು, ಚೆನ್ನಾಗಿದೆ. ಲಿಂಕ್ ಕೊಟ್ಟಿದ್ದೀನಿ, ಬೇಕಾದರೆ ಬೈ ಮಾಡಿ. ಸೆಕೆಂಡ್ ಒನ್ ಏನಪ್ಪ ಅಂತ ಹೇಳಿದ್ರೆ, ಆಫರ್ ಇತ್ತು ಆವಾಗ ನಾನು ಬುಕ್ ಮಾಡಿದ್ದೆ. ಸರ್ಚ್ ಮಾಡ್ತಿರ್ಬೇಕಾದ್ರೆ ಈ ಥರ ಸ್ಯಾರಿಗಾಗಿರ್ಬೋದು, ಟ್ರೆಡಿಷ್ನಲ್ ಆಗಿರ್ಬೋದು, ವೆಸ್ಟರ್ನ್ಗೆ ಏನಾದರೂ ನಮಗೇನಾದರೂ ಬೆಲ್ಟ್ ಬೇಕು ಅಂತ ಹೇಳಿದರೆ ನೋಡಿ ಈ ಥರ ಸಿಗುತ್ತೆ, ಬೈ ಮಾಡ್ಬೋದು. ಅಂದರೆ ಇದು ಟ್ರೆಡಿಷ್ನಲ್ಲಿಗೆ ಯೂಸ್ ಆಗುತ್ತಷ್ಟೆ. ಇನ್ನೊಂದು ಕಾಂಬೋ ಸೆಟ್ ಆಫರ್ ಇತ್ತು, ಆವಾಗ ಯೂಸ್ ಆವಾಗ ನಾನು ಬೈ ಮಾಡಿದ್ದು. ಇದು ಯಾವ ಥರ ಇದೆ ಅಂತ ಅಂದರೆ, ವೆಸ್ಟರ್ನ್ಗೆ ನಾವೇನಾದ್ರೂ ಯೂಸ್ ಮಾಡ್ಬೋದು. ಸ್ವಲ್ಪ ಸ್ಯಾರಿ ಏನಾದ್ರೂ ಅಂದರೆ ಬಾರ್ಡ್ರ್ ಸೀರೆ ಬಿಟ್ಟು ನೀವು ಬೇರೆ ಸೀರೆಗಳನ್ನೇನಾನ ಉಡ್ತೀರಾ, ಸ್ವಲ್ಪ ಲೂಸ್ ಇದೆ, ಕಂಫರ್ಟಬಲ್ ಇಲ್ಲ ಅಂತ ಹೇಳಿದ್ರೆ ಇದನ್ನ ಆರಾಮಾಗಿ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಅಷ್ಟೇ, ಪ್ರೈಸ್ ಏನಿದ್ರು ಪಕ್ಕದಲ್ಲಿ ಫೋಟೋ ಹಾಕ್ತೀನಿ, ನೋಡ್ಬೋದು. ಪ್ರೆಸೆಂಟ್ ಚೆಕ್ ಮಾಡಿ ನಾನು ಅಪ್ಲೋಡ್ ಮಾಡಬೇಕಾದ್ರೆ, ವೀಡಿಯೋನ ಅಪ್ಲೋಡ್ ಮಾಡಬೇಕಾದ್ರೆ ಪ್ರೆಸೆಂಟ್ ಚೆಕ್ ಮಾಡಿ ನಾನು ನಿಮಗೆ ಇದನ್ನ ವೀಡಿಯೋನ ಶೇರ್ ಮಾಡ್ತೀನಿ. ಲಿಂಕ್ ಹಾಕಿರ್ತೀನಿ, ಬೇಕಾದರೆ ಬೈ ಮಾಡ್ಬೋದು. ಎರಡೂ ಸಹ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಈ ಥರ ಲಾಕ್ ಕೊಟ್ಟಿದ್ದಾರೆ, ಇದಕ್ಕೆ ಬಟನ್ ಥರ ಕೊಟ್ಟಿದ್ದಾರೆ. ಎರಡು ಸಹ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಕಮ್ಮಿ ಪ್ರೈಸಲ್ಲಿ ಚೆನ್ನಾಗಿದೆ.
ಇನ್ನು ಥರ್ಡ್ ಒನ್ ಏನಪ್ಪ ಐಟಮ್ಮು ಅಂತ ಹೇಳಿದ್ರೆ, ಇದು ಮನೆ ಬಾಗಿಲುಗಳಿಗೆ ಅಥವಾ ಏನಾನ ಖಾಲಿ ಜಾಗ ಇದೆ ಅಂದರೆ ಆರಾಮಾಗಿ ಯೂಸ್ ಮಾಡ್ಬೋದು. ಇದು ಫೋರ್ ಹಂಡ್ರೆಡ್ ಒಳಗಡೆನೇ ಇದೆ. ಇದು ನಾಲ್ಕು ಕಲರ್ ಬರುತ್ತೆ. ಇದು ಏನಪ್ಪ ಅಂತ ಹೇಳಿದರೆ, ನಾನು ತುಂಬ ದಿನದಿಂದ ಸರ್ಚ್ ಮಾಡ್ತಿದ್ದೆ, ಬಟ್ ಪ್ರೈಸ್ ಜಾಸ್ತಿ ಆಗೋದು, ಈಗ ಐಟಮ್ ಚೆನ್ನಾಗಿರ್ತಿಲ್ಲ ಈ ಥರ ಅನಿಸೋದು. ಬಟ್ ಇದು ಕಮ್ಮಿ ಪ್ರೈಸಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಸಹ ಫೋರ್ ಹಂಡ್ರೆಡ್ಗೆ ಈ ಥರ ಬೈ ಮಾಡಿದ್ದೀನಿ ನೋಡಿ. ಈ ಥರ ಏನಾದರೂ ನೀವು ಕಿಚನ್ಗೆ ಹಾಕ್ಕೋಬೋದು, ರೂಮ್ಗಳಿಗೆ ಹಾಕ್ಕೋಬೋದು, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅಂದರೆ ಇದು ಏನು ವೀಡಿಯೋದಲ್ಲಿ ಏನು ಏನು ತೋರಿಸಿದ್ದಾರೆ ಅಂದರೆ, ಇಲ್ಲಿ ಅಂಟಾಕೋ ಥರ ಏನೋ ಸ್ಟಿಕ್ಕರ್ ಹಿಂಗೆ ತೆಗೆದ್ಬಿಟ್ಟು ಅಂಟಾಕೋ ಥರ ಇದೆ. ಬಟ್ ಆ ಥರ ಬಂದಿಲ್ಲ ಇದು. ಅದು ತೋರಿಸಿದ್ದಾರೆ ಅಷ್ಟೇ, ಬಟ್ ಆ ಥರ ಬಂದಿಲ್ಲ. ನಾವು ಏನಾನ ಏನಾದ್ರೂ ಈ ಡಬಲ್ ಟೇಪ್ ಗಮ್ ಬರುತ್ತಲ್ಲ, ಅದರಲ್ಲಾದರೂ ಅಂಟಾಕ್ಬೋದು. ಇಲ್ಲಿಂದ ದಾರ ಏನಾನ ಹಾಕ್ಬಿಟ್ಟು ಹಾಕ್ತೀನಿ ಅಂದ್ರೂ ಬೇಕಾದರೆ ಹಾಕ್ಬೋದು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಲೆಂತು ಸಹ ತುಂಬ ದೊಡ್ಡದಾಗಿ ಬಂದಿದೆ. ಇದರಲ್ಲಿ ರೆಡ್ಡು ಮತ್ತು ಪಿಂಕು, ಗ್ರೀನ್, ಅಂದರೆ ಪ್ಯಾರೆಟ್ ಗ್ರೀನ್. ಇದು ತುಂಬ ಓವರಾಗಿಲ್ಲ, ಎಲ್ಲ ಲೈಟ್ ಲೈಟ್ ಕಲರ್. ಇದು ಅಷ್ಟೇ, ಗ್ರೀನು ರೆಡ್ಡು ಪಿಂಕ್ ಅಂದಿದ ತಕ್ಷಣ ಇದು ಸಹ ಮಕ್ಕೊಡಿಯಂಗಿಲ್ಲ, ಅಂದರೆ ಕಣ್ಣಿಗೆ ಇದಾಗಂಗಿಲ್ಲ. ನೋಡಿದ ತಕ್ಷಣ ಚೆನ್ನಾಗಿದೆ ಅಂತ ಅನ್ನಿಸ್ತೆ. ಒಂದು ಸ್ಕೈ ಬ್ಲೂ ಬಂದಿದೆ. ಇದು ನಾಲ್ಕು ಬಂದಿದೆ. ನೀವು ಯಾವ ಥರನಾದರೂ ಯೂಸ್ ಮಾಡ್ಬೋದು. ಈ ಥರ ನಾವು ಪ್ಲ್ಯಾನಿಂಗ್ ಮಾಡಿದ್ವಿ, ನಾನು ಹಸ್ಬೆಂಡ್, ಈ ಥರ ಜೋಡಿ ಮಾಡಿ ಹಾಕೋಣ ಅಂತೇಳಿ, ಇವೆರಡು ಒಂದು ಇದೆರಡು ಒಂದು ಹಾಕೋಣ ಅಂತೇಳಿ. ಅಂದರೆ ಹಾಲಲ್ಲಿ ಸ್ವಲ್ಪ ಜಾಗ ಖಾಲಿದೆ, ಅದಕ್ಕೋಸ್ಕರ ತರಿಸಿದ್ದೀನಿ. ಇದು ಸಹ ಫೋರ್ ಹಂಡ್ರೆಡ್ ಒಳಗಡೆನೆ ಆರಾಮಾಗಿ ಬೈ ಮಾಡ್ಬೋದು. ಲಿಂಕ್ ಕೊಟ್ಟಿರ್ತೀನಿ, ಪಕ್ಕದಲ್ಲಿ ಫೋಟೋ ಹಾಕಿರ್ತೀನಿ, ಪ್ರೆಸೆಂಟ್ ಏನು ಪ್ರೈಸ್ ಇದೆ ಅಂತೇಳಿ ನೋಡಿಬಿಟ್ಟು ನೀವು ಆರಾಮಾಗಿ ಬೈ ಮಾಡ್ಬೋದು.